ಕರ್ನಾಟಕ ವ್ಯಾಪಾರ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ವ್ಯಾಪಾರಸ್ಥರಲ್ಲಿ ವ್ಯಾಪಾರಸ್ಥರಲ್ಲಿ ಈಗ ಸಾಕಷ್ಟು ಆತಂಕ ಇದೆ. ಅದಕ್ಕೆ ಕಾರಣ ಒಂದು notice, G S T notice. ಈ ನೋಟಿಸ್ ಒಂದಿಷ್ಟು ಸಣ್ಣ ವ್ಯಾಪಾರಸ್ಥರಿಗೂ ಕೂಡ ಹೋಗ್ತಾ ಇದೆ, ಹಾಲಿನ ವ್ಯಾಪಾರಸ್ಥರಿಗೂ ಹೋಗ್ತಾ ಇದೆ. ಅದೇ ರೀತಿಯಾಗಿ ಕಾಂಡಿಮೆಂಟ್ಸ್ ಇಟ್ಕೊಂಡಿರುವಂಥ ವ್ಯಾಪಾರಸ್ಥರಿಗೂ, ಬೇಕರಿ ಇಟ್ಕೊಂಡಿರುವಂಥ ಸಣ್ಣ ಪುಟ್ಟ ಬೇಕರಿ ಇಟ್ಕೊಂಡಿರುವಂಥ ವ್ಯಾಪಾರಸ್ಥರಿಗೂ ಕೂಡ ನೋಟಿಸ್ ಹೋಗಿದೆ ತೆರಿಗೆ ಇಲಾಖೆಯಿಂದ. ಈ ನೋಟಿಸಿಂದ ಏನಾಗಿದೆ, ವ್ಯಾಪಾರಸ್ಥರಲ್ಲಿ ಒಂದು ಆತಂಕ ಬಂದಿದೆ. ಇಷ್ಟು ವರ್ಷಗಳು ಇಲ್ಲದೆ ಇದ್ದಂತಹ ನೋಟಿಸ್ ಈಗ ಏಕಾಏಕಿಯಾಗಿ ನೋಟಿಸ್ ಬಂದ್ಬಿಟ್ಟಿದೆ. ಹಾಗಾದ್ರೆ ನಾಳೆ ಬೆಳಗ್ಗೆ ನಾವು ಅಮೌಂಟ್ ಕಟ್ಟಬೇಕಾ, ತೆರಿಗೆ ಕಟ್ಟಬೇಕಾ, ಅದು ಲಕ್ಷ ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ ಬಂದ್ಬಿಟ್ಟಿದೆ, ಕಟ್ಟಬೇಕಾ ಅಂತ ಒಂದು ಆತಂಕ ಬಂದಿದೆ. ಈಗ ಇಡೀ ಈ ರಾಜ್ಯದಲ್ಲಿ ಈ ಆತಂಕ ಏನು ಸೃಷ್ಟಿಯಾಗಿದೆ, ಈ ಆತಂಕದ ಬಗ್ಗೆ ಮಾತನಾಡ್ತಾ ಹೋಗೋಣ ಈ ಚರ್ಚಾ ಕಾರ್ಯಕ್ರಮದಲ್ಲಿ. ಮೊದಲನೇದಾಗಿ ಮೂಲಭೂತವಾಗಿರುವಂಥ ಪ್ರಶ್ನೆಗಳು ಮೂರಿದೆ. ಏನು ಅಂತ ಹೇಳಿದ್ರೆ, ಈ ನೋಟಿಸ್ ಬರಲಿಕ್ಕೆ ಕಾರಣ ಏನು, ಅಂದರೆ ಉದ್ದೇಶ ಏನು ಅಂತ ಹೇಳಿ, ಉದ್ದೇಶ, ಪ್ರಕ್ರಿಯೆ, ಅನುಷ್ಠಾನ ಅಂತ ಹೇಳಿ. ಅಂದರೆ ನೋಟಿಸ್ ಬಂದಿದೆ, ನೋಟಿಸ್ ಬಂದ ನಂತರ ವ್ಯಾಪಾರಸ್ಥರು ಏನು ಮಾಡಬೇಕು, ಆಮೇಲೆ ವ್ಯಾಪಾರಸ್ಥರು ಪಾಯಿಂಟ್ ಆಫ್ ವ್ಯೂ ಅಂದರೆ ದೃಷ್ಟಿಕೋನದಲ್ಲಿ ಏನೆಲ್ಲ ಮಾಡ್ಬೋದು, ಅದೇ ಸಂದರ್ಭದಲ್ಲಿ ಈ ವಾಣಿಜ್ಯ ಇಲಾಖೆ ಏಕಾಏಕಿಯಾಗಿ ನೋಟಿಸ್ ಕೊಡಲಿಕ್ಕೆ ಸಾಧ್ಯ ಇದೆಯಾ, ಅವ್ರು ಯಾಕೆ ಕೊಟ್ಟರು ಅನ್ನುವ ಪ್ರಶ್ನೆ ಕೂಡ ಬರುತ್ತಲ್ವಾ. ಈ ಮೂರು ಪ್ರಶ್ನೆಗಳ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ, ಮಾತಾಡ್ತೀನಿ. ಗಣ್ಯರು ಕೂಡ ನಮ್ಮ ಜೊತೆಲಿ ಇದ್ದಾರೆ. ಅದಕ್ಕೂ ಮುನ್ನ ವ್ಯಾಪಾರಸ್ಥರು ಮಾತನಾಡಿದ್ದಾರೆ, ಅದೇ ರೀತಿಯಾಗಿ ಸಿ ಟಿ ರವಿ ಅವರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಅವರು ಏನೆಲ್ಲ ಮಾತನಾಡಿದ್ದಾರೆ ನೋಡ್ಕೊಂಡ್ ಬನ್ನಿ.
ರವಿ ಅಂದ್ಬಿಟ್ಟು ನಾನು ಉಲ್ಲಾಳ್ ರೋಡಲ್ಲಿ ಹಾಲಿನ ಬೂತ್ ಇಟ್ಕೊಂಡಿದ್ದೀನಿ. ನನಗೆ ನಾಲ್ಕು ವರ್ಷಕ್ಕೆ ಒಂದು ಕೋಟಿ ಮೂರು ಲಕ್ಷ ಜಿ ಎಸ್ ಟಿ ನೋಟಿಸ್ ಕಳಿಸಿದ್ದಾರೆ. ನಾನು ಹಾಲು ಮಾರ್ಬಿಟ್ಟು ನೋಟಿಸ್ಗೆ ಹೆಂಗೆ ಉತ್ತರ ಕೊಡಲಿ? ನಾನು ಬೆಳಗ್ಗೆ ಬಂದು ಹಾಲು ಮಾರೋದು, ಹಾಲಿನ ದುಡ್ಡು ತಗೊಂಡೋಗಿ ಬ್ಯಾಂಕಿಗೆ ಕಟ್ತೀನಿ, ಬ್ಯಾಂಕಿಂದ ಫೋನ್ಪೇ ಮಾಡ್ತೀನಿ. ಇವರು ಫೋನ್ಪೇ ಪೇ ಟಿ ಎಮ್ಮಲ್ಲಿ ನನಗೆ ಒಂದು ಕೋಟಿ ಮೂರು ಲಕ್ಷ ರೂಪಾಯಿಗೆ ದುಡ್ಡು ಕಳಿಸಿದ್ದಾರೆ. ಹಾಂ, ಇದಕ್ಕೆ ಜಿ ಎಸ್ ಟಿ ಎಷ್ಟು ಅಂತ ನಾನು ಕಟ್ಟಲಿ? ಇವ್ರು ಕೇಳೋದು ಹದಿನೈದು ಪರ್ಸೆಂಟು ಹತ್ತು ಪರ್ಸೆಂಟು ಅಂತಾರೆ. ನಮ್ಮ ಕೈ
ಯಾರು ಅಧಿಕಾರಿಗಳು ನಿಮ್ಮನ್ನ ಸಂಪರ್ಕ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ ಅವರು. ನನಗೆ ಅದೇ ನೋಟಿಸ್ ಬಂದಿದೆ, ಮೊಬೈಲ್ಗೂ ಬಂದಿದೆ, ಲೆಟ್ರಲ್ಲೂ ಬಂದಿದೆ.
ನಿಮ್ಮ ಅಡ್ರೆಸ್ಸಿಗೆ ಕಳಿಸಿದಾರ?
ಹೌದು, ಅಡ್ರೆಸ್ಸು ತಪ್ಪಿದೆ. ಇವರು ಸುಮ್ಮನೆ ನಂಬರಿಂದ ಕಳಿಸಿದ್ದಾರೆ ಅಷ್ಟೇ ಹೊರತು ನಮ್ಮ ಮನೆ ಅಡ್ರೆಸ್ ಯಾವುದೂ ಇಲ್ಲ.
ಈಗ ಏನ್ ಮಾಡ್ಬೇಕಂತ ಇದ್ದೀರಿ ನೀವು?
ಸರ್, ನಾನು ಇದ್ರ ಬಗ್ಗೆ ಎಲ್ಲಿ ಕಟ್ಟೋಕ್ಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ? ಹಾಲು ಮಾರ್ಬಿಟ್ಟು ನಾವು ದುಡ್ಡು ಕಟ್ಟೋಕ್ಕಾಗುತ್ತಾ? ಹಾಲಲ್ಲಿ ಸಿಗೋದು ಒಂದೊಂದು ಪ ಒಂದೊಂದು ರೂಪಾಯಿ ಒಂದೊಂದು ಪರ್ಸೆಂಟ್ ಕಮಿಷನ್ ನಮಗೆ. ಅದ್ರಲ್ಲಿ ನಾವು ಹೆಂಗೆ ಕಟ್ಟೋಕ್ಕಾಗುತ್ತೆ? ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ.
ಮುಂದಿನ ಏನ್ ನಡೆ ನಿಮ್ದು?
ನೋಡೋಣ ಏನಾಗುತ್ತೆ ಮುಂದೆ, ಸರ್ಕಾರ ಯಾವ ಥರ ತೀರ್ಮಾನ ತಾಳುತ್ತೆ ಇದ್ರ ಬಗ್ಗೆ ನೋಡ್ಬಿಟ್ಟು ನಾವು ಮುಂದೆ ಡಿಸೈಡ್ ಮಾಡೋಣ ಅಂತ ಇದ್ದೀವಿ ಸರ್.
ಎಸ್, ಗಮನಿಸಿದ್ರಿ, ವ್ಯಾಪಾರಸ್ಥನ ಆತಂಕ ಅಳಲನ್ನು ಕೇಳಿದ್ರಿ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ವಲಯದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಸಿ ಟಿ ರವಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ರು ನೋಡ್ಕೊ ಬನ್ನಿ.
ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು.
ಕೇಂದ್ರದ ಮೇಲೆ ತಪ್ಪು ಬರೋ ರೀತಿಯಲ್ಲಿ ನಿಮ್ಮ ಹೇಳಿಕೆಗಳು. ಈಗ ನೋಟಿಸ್ ಕೊಟ್ಟಿರೋದು ಕೇಂದ್ರದ ತೆರಿಗೆ ಇಲಾಖೆ ಅಲ್ಲ, ಇನ್ಕಮ್ ಟ್ಯಾಕ್ಸ್ನವರು ನೋಟಿಸ್ ಕೊಟ್ಟಿಲ್ಲ, ಕೇಂದ್ರ ತೆರಿಗೆ ಇಲಾಖೆಯವರು ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ. ಮತ್ತು ಇಡೀ ದೇಶದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿದೆ. ಇಲ್ಲಪ್ಪ, ಇದು ಕರ್ನಾಟಕದಲ್ಲೂ ಹೋಗಿದೆ, ಕೇರಳದಲ್ಲೂ ಹೋಗಿದೆ, ಮಹಾರಾಷ್ಟ್ರದಲ್ಲೂ ಹೋಗಿದೆ, ಆಂಧ್ರ, ತೆಲಂಗಾಣ, ಉತ್ತರ ಪ್ರದೇಶ, ದೆಹಲಿ ಎಲ್ಲ ಕಡೆನೂ ನೋಟಿಸ್ ಹೋಗಿದೆ ಅಂದ್ರೆ ಕೇಂದ್ರ ತೆಗೆದುಕೊಂಡ ತೀರ್ಮಾನ ಅಂತ ನೀವು ಆರೋಪ ಮಾಡಿದ್ರೆ ಒಪ್ಪಿಡ್ಬೋದಾಗಿತ್ತು. ಮಹಾರಾಷ್ಟ್ರದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಹೂವು, ತರಕಾರಿ, ಊಟದ ಗಾಡಿ, ಮಾಂಸ ಮಾರಾಟ ಮಾಡೋರು ಇಂಥವರಿಗೆ ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, ಕರ್ನಾಟಕದಲ್ಲಿ ಯಾಕೆ ನೋಟಿಸ್ ಹೋಗಿದೆ? ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗತ್ತೆ.
ಜಿ ಎಸ್ ಟಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಜಿ ಎಸ್ ಟಿಯಿಂದ ದೇಶಕ್ಕೆ ಬರುವಂಥ ಆದಾಯ ಒಂದು ಸಣ್ಣ ಪೀಠಿಕೆ ಹಾಕೊಂಡು ಮುಂದೆ ಹೋಗೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೇಶದ ಒಟ್ಟು ಜಿ ಎಸ್ ಟಿ ಸಂಗ್ರಹ ಇಪ್ಪತ್ತ ಒಂದು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ರೂಪಾಯಿ. ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ಕಳೆದ ವರ್ಷ ಜಿ ಎಸ್ ಟಿ ಸಂಗ್ರಹ ಎಷ್ಟಾಗಿದೆ ದೇಶದಲ್ಲಿ ಅಂತ ಹೇಳಿದ್ರೆ ಇಪ್ಪತ್ತ ಒಂದು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ನೋಡಿ, ಒಂದು ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಎರಡ್ ಸಾವಿರದ ಹದಿನಾರು ಅಂದರೆ ಜಿ ಎಸ್ ಟಿ ಇನ್ನೂ ಕೂಡ ಜಾರಿಯಾಗಿರಲಿಲ್ಲ. ಆಗ ವಾರ್ಷಿಕವಾಗಿ ದೇಶಕ್ಕೆ ಬಂದಂಥ ಆದಾಯ ಎಂಟು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ಕೋಟಿ ರೂಪಾಯಿ. ಜಿ ಎಸ್ ಟಿ ಬಂದ ನಂತರ ಆದಾಯ ಜಾಸ್ತಿ ಆಗ್ತಾ ಇದೆ, ಸರ್ಕಾರದ ಆದಾಯ ಜಾಸ್ತಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಜಿ ಎಸ್ ಟಿ ಮೇಲೆ ಅಂದರೆ ಈ ಜಿ ಎಸ್ ಟಿ ಸಂಗ್ರಹಕ್ಕೆ ಹೆಚ್ಚು ಹೆಚ್ಚಾಗಿ ಮುತುವರ್ಜಿಯನ್ನು ವಹಿಸಲಾಗ್ತಾ ಇದೆ. ಇನ್ನೊಂದು ಕೊಡ್ತಾ ಇದ್ದೀನಿ, ಇನ್ನೊಂದು ಎಕ್ಸಾಂಪಲ್ ಅನ್ನು ಕೊಡ್ತೀನಿ ನೋಡಿ. ಯು ಪಿ ಐ ವ್ಯವಸ್ಥೆ ಅಂತ ಇದೆ, ಅಂದರೆ ನಾವು ಡಿಜಿಟಲ್ ಪೇಮೆಂಟ್ ಮಾಡ್ತಾ ಇದೆಯಲ್ವಾ, ಈ ಯು ಪಿ ಐ ವ್ಯವಸ್ಥೆಯಲ್ಲಿ ಭಾರತ ದೇಶದಲ್ಲಿ ಪ್ರತಿದಿನ ಆರುನೂರ ಐವತ್ತು ದಶಲಕ್ಷ ವ್ಯವಹಾರ ಆಗ್ತಾ ಇದೆ. ಆರುನೂರ ಐವತ್ತು ದಶಲಕ್ಷ ವ್ಯವಹಾರ ಆಗ್ತಾ ಇದ್ರೆ ಜಾಗತಿಕವಾಗಿ ವೀಸಾ ವ್ಯವಸ್ಥೆ ಅಂತ ಒಂದಿದೆ, ಅದರಲ್ಲಿ ಮುನ್ನೂರ ಮೂವತ್ತ ಸ ಆರುನೂರ ಮೂವತ್ತೊಂದು ದಶಲಕ್ಷ ಆಗ್ತಾ ಇರುವಂಥದ್ದು ಇಷ್ಟೇ ಆಗ್ತಾ ಇದೆ. ನೋಡಿ, ಕಳೆದ ತಿಂಗಳಲ್ಲಿ ಜೂನ್ ಲೆಕ್ಕದ ಕೊಡ್ತೀನಿ. ಜೂನ್ ತಿಂಗಳಲ್ಲಿ ಹದಿನೆಂಟು ಪಾಯಿಂಟ್ ಸೊನ್ನೆ ಮೂರು ಶತಕೋಟಿ ವ್ಯವಹಾರ ಆಗಿದೆ ಭಾರತದಲ್ಲಿ, ಜೂನ್ ತಿಂಗಳಲ್ಲಿ ಒಂದಲ್ಲೇ. ಈಗ ಇಷ್ಟೆಲ್ಲ ಆದಾಯ ಬರ್ತಾ ಇದೆ. ಜಿ ಎಸ್ ಟಿ ಕೌನ್ಸಿಲ್ ಅಂತ ಇದೆ. ಈ ಜಿ ಎಸ್ ಟಿ ಬಂದಂತಹ ಸಂದರ್ಭದಲ್ಲಿ, ಬರುವಂತಹ ಸಂದರ್ಭದಲ್ಲಿ ಜಿ ಎಸ್ ಟಿ ತರಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಈ ಹಿಂದೆ ಕಾ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಇದೇ ಬಿ ಜೆ ಪಿ ವಿರೋಧ ಮಾಡಿತ್ತು. ಆ ಚಿಲ್ಲರೆ ವ್ಯಾಪಾರಸ್ಥರಿಗೆ ಈ ಜಿ ಎಸ್ ಟಿಯಿಂದ ಅನ್ಯಾಯ ಆಗುತ್ತೆ, ತೊಡಕಾಗುತ್ತೆ, ಹೀಗಾಗಿ ಜಿ ಎಸ್ ಟಿನ ತರಬಾರ್ದು ಅಂತೇಳಿ ಬಿ ಜೆ ಪಿ ಆಗ ದೊಡ್ಡ ಪ್ರತಿಭಟನೆಯನ್ನು ಮಾಡಿತ್ತು, ಭಾರತ್ ಬಂದ್ ಕೂಡ ಮಾಡಿತ್ತು. ಅದಾದ ನಂತರ ಅಧಿಕಾರಕ್ಕೆ ಬಂದ ನಂತರ ಜಿ ಎಸ್ ಟಿನ ತಂದಿದ್ದೆಲ್ಲವೂ ಕೂಡ ಆಗಿದೆ. ಈಗ ಒಂದು ನೋಟಿಸ್ ಬಂದಿದೆ, show cause notice for assess assessment under section sixty three ಅಂತ ಹೇಳಿ. ಈ ನೋಟಿಸ್ ಈಗ ವ್ಯಾಪಾರ ವ್ಯಾಪಾರಸ್ಥರಲ್ಲಿ ಕಂಗಾಲ ವ್ಯಾಪಾರಸ್ಥರು ಕಂಗಾಲಾಗಲಿಕ್ಕೆ ಕಾರಣವಾಗ್ತಾ ಇರುವಂಥ.